ಮದ್ಯ ಸೇವಿಸಿದ ಮತ್ತಿನಲ್ಲಿ ಗೆಳೆಯನ ಬರ್ಬರ ಹತ್ಯೆಯನ್ನ ವಿಜಯಪುರದಲ್ಲಿ ಮಾಡಲಾಗಿದೆ. ಫೈಸಲ್ ಅಖಿಲ್ ಎಂಬ ಯುವಕನ ತಲೆಗೆ ಹೊಡೆದು ಗೆಳೆಯರಿಂದ ಹತ್ಯೆಯನ್ನ ಮಾಡಲಾಗಿದೆ. ಈ ಘಟನೆ ವಿಜಯಪುರ ನಗರದ ಸಿದ್ದಂಗಿ ರಸ್ತೆಯಲ್ಲಿ ಎಣ್ಣೆಯನ್ನ ಕುಡಿದು ಭೀಕರವಾಗಿ ತನ್ನ ಗೆಳೆಯನನ್ನೇ ಕೊಲೆ ಮಾಡಿದ್ದಾರೆ ಆತನ ಸ್ನೇಹಿತರು. ಮೂವರ ಮೂವರು ಗೆಳೆಯರು ಸೇರಿ ಮದ್ಯ ಸೇವಿಸಿ ಅವರ ಮಧ್ಯೆ ಏನೋ ಒಂದಷ್ಟು ಜಗಳಗಳಾಗಿವೆ. ಇಟ್ಟಿಗೆಯಿಂದ ಹೊಡೆದು ಫೈಸಲ್ ಎಂಬ ಯುವಕನನ್ನ ಸಾಯಿಸಿದ್ದಾರೆ. ಜಗಳದಿಂದ ಶುರುವಾದ ಘಟನೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಗೋಲ್ಗುಂಬಜ್ ಠಾಣೆಯ ಪೊಲೀಸರಿಂದ ತನಿಖೆಯನ್ನ ಕೂಡ ಮಾಡಲಾಗ್ತಿದೆ. ಇನ್ನೇನು ಮದ್ಯ ಸೇವಿಸಿದ ಮತ್ತಿನಲ್ಲಿ ಮೂವರು ಗೆಳೆಯರು ಸೇರಿ ಸ್ನೇಹಿತನನ್ನ ಬರ್ಬರವಾಗಿ ಹತ್ಯೆಯನ್ನ ವಿಜಯಪುರದಲ್ಲಿ ಮಾಡಿದ್ದಾರೆ. ಮೂವರು ಸೇರಿ ಒಬ್ಬ ಫೈಸಲ್ ಅಖಿಲ್ ಎಂಬ ಯುವಕನ ಯುವಕನಿಗೆ ತಲೆಗೆ ಇಟ್ಟಿಗೆಯಿಂದ ಹೊಡೆದು ಬರ್ಬರವಾಗಿ ಹತ್ಯೆಯನ್ನ ಮಾಡಿದ್ದಾರೆ. ಈ ಘಟನೆ ವಿಜಯಪುರ ನಗರದ ಸಿದ್ದಂಗಿ ರಸ್ತೆಯಲ್ಲಿ ಭೀಕರವಾಗಿ ಕೊಲೆ ಮಾಡಿರುವಂತದ್ದು. ಮೂವರು ಗೆಳೆಯರು ಸೇರಿ ಏನು ಮದ್ಯವನ್ನ ಸಗರಿ ಅವರ ಮಧ್ಯೆ ಒಂದಷ್ಟು ಜಗಳಗಳಾಗಿವೆ. ಅಂತಹ ಸಮಯದಲ್ಲಿ ಮಾತಿಗೆ ಮಾತು ಬೆಳೆದು ಆತನ ಫಸಲ್ ಎಂಬ ಯುವಕನಿಗೆ ಇಟ್ಟಿಗೆಯಿಂದ ತಲೆಗೆ ಹೊಡೆದು ಭೀಕರವಾಗಿ ಆತನನ್ನ ಕೊಲೆ ಮಾಡಲಾಗಿದೆ. ಇನ್ನು ಜಗಳದಿಂದ ಶುರುವಾದ ಘಟನೆ ಕೊಲೆಯಲ್ಲಿ ಅಂತ್ಯವಾಗಿರುವಂತದ್ದು. ಇನ್ನು ಸ್ಥಳಕ್ಕೆ ಗುಲ್ ಗುಂಬಜ್ ಠಾಣೆಯ ಪೊಲೀಸರು ಆಗಮಿಸಿದ್ದಾರೆ. ಪೊಲೀಸರಿಂದ ತನಿಖೆಯನ್ನ ಕೂಡ ಮಾಡಲಾಗ್ತಿದೆ. ಇನ್ನು ನಿನ್ನೆ ಮಧ್ಯರಾತ್ರಿ ಈ ಘಟನೆ ನಡೆದಿರುವಂತದ್ದು. ಜಗಳದಿಂದ ಶುರುವಾದ ಘಟನೆ ಕೊಲೆಯಲ್ಲಿ ಅಂತ್ಯವಾಗಿರುವಂತದ್ದು ವಿಜಯಪುರದಲ್ಲಿ. ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಮುತ್ತುರಾಜ್ ಅವರು ದೂರವಾಣಿ ಸಂಪರ್ಕದಲ್ಲಿ ನೀಡ್ತಾರೆ. ಮುತ್ತುರಾಜ್, ಏನು ನಿನ್ನೆ ತಡರಾತ್ರಿ ಫಜಲ್ ಹಕೀಂ ಎಂಬ ಯುವಕನ ಹತ್ಯೆ ಆಗಿರುವಂತದ್ದು, ಆತನ ಗೆಳೆಯರಿಂದಲೇ ಈ ಘಟನೆ ಆಗಿರುವಂತದ್ದು ಎಂಬ ವಿಷಯ ಕೂಡ ಈಗ ತಿಳಿದು ಬಂದಿರುವಂತದ್ದು. ಏನಾಗಿತ್ತು ನಿನ್ನೆ ಅಂತ, ಅವ್ರ ಮಧ್ಯೆ ಏನಾದ್ರೂ ಜಗಳಗಳಾಗಿದ್ವಾ ಏನು?
ಆ ನಾವು ವಾಣಿ ಏನಪ್ಪಾ ಅಂದ್ರೆ, ಬಿಜಾಪುರದಲ್ಲಿ ಏನು ಬೆಕ್ಕಿ ದೋಷ ಒಂದು ಕೊಲೆ ಆರೋಪ ಆ ಕೊಲೆ ಆಗುವಂತ ಘಟನೆ ನಡೆದಿದೆ. ಸುಮಾರು ನಿನ್ನೆ ಒಂಬತ್ತು ಗಂಟೆ ರಾತ್ರಿ ಫೈಜಲ್ ಎಂಬ ಯುವಕ ಮತ್ತು ಅವರ ಗೆಳೆಯರು ಕೂಡಿ ಏನ್ ಮಾಡಿರ್ತಾರಪ್ಪ ಅಂದ್ರೆ ಡ್ರಿಂಕ್ ಮಾಡಿರ್ತಾರೆ. ಆ ಡ್ರಿಂಕ್ ಮಾಡಿದಾಗ ಕೆಲವೊಂದು ಜಗಳಗಳ ಉಂಟಾಗಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇಬ್ಬರು ಕೂಡಿ ಆ ಫೈಜಲ್ ಅನ್ನುವಂತ ವ್ಯಕ್ತಿಗೆ ಆ ಕಲ್ಲು ಎತ್ತಿ ಮಾಡಿ ಕೊಲೆಯನ್ನ ಮಾಡಿ ಅಲ್ಲಿಂದ ಪರಾರಾಗ್ತಾರೆ. ಇದು ಏನಪ್ಪಾ ಅಂದ್ರೆ ಕೆಲವೊಂದು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂತ
ಇನ್ನು ಮುತ್ತುರಾಜ್, ಯಾವ ವಿಷಯಕ್ಕೆ ಆತನನ್ನ ಕೊಲೆ ಮಾಡಲಾಗಿದೆ ಅಂತ?
ಆ
ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ನೇಹಿತನನ್ನೇ ಕೊಲೆ ಮಾಡಿದವ್ರ ಮಧ್ಯೆ ಏನಾದ್ರೂ ಜಗಳ ನಡೆದಿತ್ತಾ, ಹಿಂದೆ ಏನಾದ್ರೂ ದ್ವೇಷ ಇತ್ತಾ ಅವರಿಬ್ರು ಮಧ್ಯ ಅಂತ?
ಏನು ಕುಡಿದ ಒಂದು ಅಮಲಿನಲ್ಲಿ ಏನಾಗ್ಯದಪ್ಪ ಅಂದ್ರೆ ಕೆಲವೊಂದು ಬಾಯಿಗೆ ಬಾಯಿಗೆ ಬಂದಂತ ಜಗಳವನ್ನ ಪ್ರಾರಂಭ ಮಾಡಿ, ಬಟ್ ಕೆಲವೊಂದು ಹಳೆಯ ವೈಷಮ್ಯದಿಂದ ಏನ್ ಮಾಡಿದಪ್ಪ ಅಂದ್ರೆ ಅವನ ಮೇಲೆ ಆ ಮೂರು ಜನ ಕೂಡಿ ಕುಡಿದು ಆ ಕುಡಿದ ಅಮಲಿನಲ್ಲಿ ಅವನನ್ನ ಕಲ್ಲಿನಿಂದ ಜಜ್ಜು ಕೊಲೆಯನ್ನ ಮಾಡಲಾಗಿದೆ. ಇದು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಏನಪ್ಪಾ ಅಂದ್ರೆ ಪ್ರಕರಣ ದಾಖಲಾಗಿದೆ.
ಓಕೆ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.